ಕೃಷಿಕರ ನೀರಿಗೆ ಕಿಡಿಗೇಡಿಗಳು ಕನ್ನ ಹಾಕಿದ ಘಟನೆ dakshina kannada ಜಿಲ್ಲೆಯ ಕಡಬ ತಾಲೂಕಿನ ಶಾಂತಿಮೊಗರು ಎಂಬಲ್ಲಿ ನಡೆದಿದೆ. ಶಾಂತಿಮೊಗರಿನಲ್ಲಿರುವ ಕಿಂಡಿ ಅಣೆಕಟ್ಟಿನಲ್ಲಿ ಕೃಷಿ ತೋಟಕ್ಕೆ ಭರಪೂರ ನೀರು ತುಂಬಿದ್ದ ಕಾರಣ ಸ್ಥಳೀಯ ಅಕ್ರಮ ಮರಳುಗಾರಿಕೆ ನಡೆಸುವ ವ್ಯಕ್ತಿಗಳಿಗೆ ತೊಂದರೆಯಾದ ಹಿನ್ನೆಲೆಯಲ್ಲಿ ರಾತ್ರೋರಾತ್ರಿ ಕೆಲ ಕಿಡಿಗೇಡಿಗಳು ಅಣೆಕಟ್ಟಿನ ಹಲಗೆಯನ್ನ ಸರಿಸಿ ನೀರು ಖಾಲಿ ಮಾಡಿದ್ದಾರೆ. ಅಣೆಕಟ್ಟಿನಲ್ಲಿ ಶೇಖರಣೆಗೊಂಡ ನೀರು ಶಾಂತಿಮೊಗರು ಹಾಗೂ ಇತರ ಎಂಟು ಗ್ರಾಮಗಳ ಕೃಷಿ ತೋಟಗಳಿಗೆ ನೀರಿನ ಪೂರೈಕೆಯನ್ನ ಮಾಡುತ್ತಿತ್ತು. ಆದರೆ ಮರಳುಗಾರಿಕೆ ನಡೆಸುತ್ತಿದ್ದ ವ್ಯಕ್ತಿಗಳಿಗೆ ಅಣೆಕಟ್ಟಿನ ನೀರು ಸಮಸ್ಯೆಯಾದ ಕಾರಣಕ್ಕೆ ಅಣೆಕಟ್ಟಿನ ಹಲಗೆಯನ್ನ ಸರಿಸಿ ನೀರು ಖಾಲಿ ಮಾಡಲಾಗಿದೆ. ಮರಳುಗಾರಿಕೆ ಮಾಡುತ್ತಿರುವ ವ್ಯಕ್ತಿಗಳು ನದಿ ಪಾತ್ರದಲ್ಲಿ ರಸ್ತೆಯನ್ನ ನಿರ್ಮಿಸಿ ಜೆಸಿಬಿ ಹಾಗೂ ಪಂಪ್ ಬಳಸಿ ಮರಳುಗಾರಿಕೆ ನಡೆಸುತ್ತಿದ್ದಾರೆ. ಅಣೆಕಟ್ಟಿನ ನೀರು ಸುಮಾರು ಒಂದು ಕಿಲೋಮೀಟರ್ ದೂರಕ್ಕೆ ನಿಂತಿರುವುದು ಮರಳುಗಾರಿಕೆ ನಡೆಸುವ ವ್ಯಕ್ತಿಗಳಿಗೆ ಸಮಸ್ಯೆಯಾದ ಹಿನ್ನೆಲೆಯಲ್ಲಿ ಬಿರು ಬೇಸಿಗೆಯಲ್ಲೇ ಅಣೆಕಟ್ಟಿನ ನೀರನ್ನು ಹರಿಸುವ ಮೂಲಕ ಕೃಷಿ ತೋಟಗಳಿಗೆ ನೀರಿಲ್ಲದಂತೆ ಮಾಡಲಾಗಿದೆ. ಶಾಂತಿಮೊಗರು ಕಿಂಡಿ ಅಣೆಕಟ್ಟಿನ ಹಲಗೆ ಹರಿಸಿರುವ ಬಗ್ಗೆ ಸ್ಥಳೀಯರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ ಹಿನ್ನೆಲೆಯಲ್ಲಿ ಮಾಧ್ಯಮ ಪ್ರತಿನಿಧಿಗಳು ಸ್ಥಳಕ್ಕೆ ತೆರಳಿ ವರದಿ ಮಾಡಿದೆ. ಇದೇ ಸಂದರ್ಭದಲ್ಲಿ ಸ್ಥಳೀಯ ಯುವಕರು ಅಣೆಕಟ್ಟಿನ ಪಕ್ಕದಲ್ಲೇ ಮರಳುಗಾರಿಕೆ ನಡೆಯುತ್ತಿರುವ ಬಗ್ಗೆಯೂ ಮಾಹಿತಿ ನೀಡಿದ್ದು ಸ್ಥಳಕ್ಕೆ ಭೇಟಿ ನೀಡುವಂತೆ ಒತ್ತಾಯಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಭೇಟಿ ಮಾಡಿದ ಮಾಧ್ಯಮ ಪ್ರತಿನಿಧಿಗಳು ಸ್ಥಳದಲ್ಲಿ ಮರಳುಗಾರಿಕೆ ನಡೆಸುತ್ತಿದ್ದ ವ್ಯಕ್ತಿಯ ಬಳಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಆದರೆ ಮರಳುಗಾರಿಕೆ ನಡೆಸುತ್ತಿರುವ ವ್ಯಕ್ತಿಯೊಂದಿಗೆ ಮಾಧ್ಯಮಗಳು ಮಾಹಿತಿ ಪಡೆದ ವಿಚಾರವನ್ನೇ ತಪ್ಪೆಂದು ಗ್ರಹಿಸಿದ ಸ್ಥಳೀಯರು ಏಕಾಏಕಿ ಮಾಧ್ಯಮಗಳ ಮೇಲೆಯೇ ಹರಿಹಾಯ್ದಿದ್ದಾರೆ. ಮರಳುಗಾರಿಕೆಯ ಜನರೊಂದಿಗೆ ಸೇರಿ ಗ್ರಾಮಸ್ಥರ ಸಮಸ್ಯೆ ಬಗ್ಗೆ ವರದಿ ಮಾಡುವುದಿಲ್ಲ ಎಂದು ಗುಮ್ಮು ಹಬ್ಬಿಸುವ ಕಾರ್ಯವನ್ನು ಮಾಡಿದ್ದಾರೆ. ಸ್ಥಳದಲ್ಲಿದ್ದ ಮಾಧ್ಯಮ ಪ್ರತಿನಿಧಿಗಳ ಮೇಲೆ ದಬ್ಬಾಳಿಕೆ ನಡೆಸಿದ್ದಲ್ಲದೆ ಸ್ಥಳದಿಂದ ತೆರಳದಂತೆ ತಡೆಯೊಡ್ಡಿದ್ದಾರೆ. ವರದಿ ಸಂಗ್ರಹಿಸಿ ಹೊರನಡೆಯುವ ಮೊದಲೇ ಮಾಧ್ಯಮಗಳ ಪ್ರತಿನಿಧಿಗಳು ಮರಳುಗಾರರೊಂದಿಗೆ ಒಪ್ಪಂದ ಮಾಡಿದ್ದಾರೆ ಎನ್ನುವ ಸುಳ್ಳನ್ನು ಸ್ಥಳದಲ್ಲಿದ್ದ ಕೆಲವು ಮರಳುಗಾರಿಕೆಯಲ್ಲೇ ತೊಡಗಿಕೊಂಡಿರುವ ಯುವಕರು ಹಬ್ಬಿಸಿದ್ದು, ಇದೇ ಸುಳ್ಳನ್ನು ನಂಬಿ ಗ್ರಾಮಸ್ಥರು ಮಾಧ್ಯಮ ಮಂದಿಗೆ ದಿಗ್ಬಂಧನ ವಿಧಿಸಿದ್ದಾರೆ.
ನೀರು ಬರಡು ಓಟೆ ಈರು ಪಣ್ಪರ ಅಡಿಗೆ ಏನು ಬರ
ಈರ್ ಮಲ್ತಿದ್ದಾರೆ ಸರಿ.
ಓಟ್ ಎಂಕಳ್ಳ ಕೊಯ್ಯದಾಗಲು ಮಲ್ತೆ
ಈರ್ ಈರ್ ಮಲ್ತಿದ್ದಾರೆ ಸರಿ, ಬೇರೆ ತಗ ಮಲ್ತಿದ್ದಾರೆ ಎಂತ ಬರೀ
ಎಂಕಲ ಈತ ಸಡನ್ ಬೇಲೆ ಎಂಕಲ ಆಗ್ಲಿದೆ
ಬೇತೆದಾಗಲು ಮಲ್ತೆ ನಿಕಲು ಪಣ್ಣಾಡೆ ಓಟೆಗೆ ಒಣ್ಪರ ಓಟೆಗೆ ಒಣ್ಪರ ಆಡೆಗೆ
ಬೇರೆ ತಗ ಮಲ್ತಿದ್ದಾರೆ ಎಂತ ಬೊಕ್ಕ ತನ್ನಷ್ಟೇ ಎಂತ ಹೋಗ್ಬೇಡ ನೀವು.
ಸಡನ್ ಎಂಕಲ ನೀರಿತ್ತ ಎಂಕಲ ತೋಟ ಮಾತ್ರ ಅಂದೆ ಓಲ್ಲ ಅಂಚ ಇತ್ತೆ ಈತ ಸಮಸ್ಯೆ ಬಣ್ಣ ಅಧಿಕಾರಿಗಳು ಬರಡು ಏರು ಒಲ್ತಾಗ್ಲು ಬೂತ ಬರಡು ತೂವಾಡು ಒಂಜಿ ತೂವಾಡು.
ಮಾತ್ರ ತನ್ನಷ್ಟೇ ಎಂತ ಹೋಗೋಣ ನಾವು. ಬರಡ ಅಧಿಕಾರಿಗಳು ಬರಡೆ.
ಎಂಕಲ ಪೊಯ್ಯೆತಡೆ ಸಹ ಎಂಕಲ ಇನ್ನು ಪಾತ್ರೆ ನಿಜ್ಜೋ ಪೊಯ್ಯೆ ಎಂಕಲೆಗ್ಲ ಬೋಡಪುಂಡು ಪೊಯ್ಯೆತದಿತ್ತು ಎಂಕಲ ಪಾತ್ರೆ ನಿಜ್ಜೋ ಆಂಡ ಎಂಕಲ ಈತ ಸಡನ್ ಎಂಚ ಕಮ್ಮಿ ಆಯ್ನ ಅಂದಾತೆ ಬೋಡ ಈತ ಬಕ್ಕ ಇತ್ತ ಐತಾರು ನೀರು ಖಾಲಿ ಅಂದ್ರೆ ಆತನ ಬೇಲೆಳ ಅಂದು ಅಂದು
ಕೋಟಿ ಖರ್ಚು ಮಾಡ್ತಾ ಅಂಚ ಡ್ಯಾಮ್ ಲೀಕೇಜ್ ಆಪುಂಡು ಆತ ಕೋಟಿಗೆ ಬೋರ್ಡ್ ಇತ್ತಲ್ಲ. ಪೊಯ್ಯ ಮಾಂತರಲ ಬೋಡು. ನೀರು ಫುಲ್ ಇತ್ತುಂಡು ಓಡಾಡ್ದಕ್ಕೆ ನೀರು ಖಾಲಿ ಆಯ್ತು ಇಂಚಿನ ಅರ್ಥ. ಜನ ಸರಿ ರಡ್ಡಿನ ಬೇಲೆ ರಡ್ಡಿನ ಅಂತ ಆಯ್ತಾ? ಆ ರಡ್ಡಿನ ಕರೆಕ್ಟ್. ಹಾ ಕೊಡೆ ಮರ, ಹಾ ಕೊಡೆ ನೀನು ರಡ್ಡಿನ ಸರಿ ರಡ್ಡಿನ ಬೇಲೆ ಅಂತ ಐದು ಜೆ ಸಿ ಬೇಲೆ ಆತ ಉಂಟು.
ಎಂಕಲ ಮೂಲು ನೀರು ತೀನ ಎಂಕಲ ಮೂಲು ಬೇಲೆ ಅಂತೊಂದುಂಡು.
ಡ್ಯಾಮ್ ಓಪನ್ ಅಂತ ಲಕ್ಕ ದೊರ್ತು ಡ್ಯಾಮ್ ಓಪನ್ ಅಂತ ಮೂರು ಬೇಲೆ ಆತನ ಜೆ ಸಿ ಬೇಲೆ ಆತನ ಇದು ಆಯ್ನಾತೆ ಅಪ್ಪಗಂಡ ಹಾ ಬೋಂಡ
ಎಂಕಲ ಪೊಯ್ಯೆತದ ಬಾಕಿದ ಎಂತೆಲ್ಲ ನೀರು ಖಾಲಿ ಆಯ್ನ ಎಂಕಲ ದಿನ್ನೆ ದಿನ ಎನ್ನೆ ದಿಕ್ಕೆ ಕಣ್ಣು ಬರೋಡದು ಎಂಕಲ ಬೇತಲೆಜ್ಜಿ ಎಂಕಲ ದಿಕ್ಕೆ ಕಣ್ಣು ಬರೋಡದು
ಹ್ಮ್
ಎಂಕಲೆ ನಾಲ್ದ ಇತ್ತ ಖರೀದಿ ಎಂಕಲ ನೀರು ಆತ ಕರೆಕ್ಟ್ ನೀರಿತ್ತು ನಿತೆಂಚ ಈತ ಸಮಯ ನೀರಿತ್ತು ಎಂಕಲಿಗೆ
ಮೈಗೆ ಬೋಡ ನೀರೆಂತ ಕಮ್ಮಿ ಆತನ ಆತೆ ಬೋಡಾಯಿ. ಈ ಸಮಯ ನೀರಿತ್ತರೆ ಒಂದು ವಾರ ನೀರೆಂತ ಕಮ್ಮಿ ಆತನ
ಅವು ಇತ್ತ ನೀರು ದೆತ್ತದ ದಿನ ಎತ್ತಾಂಡ ಅಳ್ಳ ದೆತ್ತದ ದಿನ ಎತ್ತಾಂಡ ಬಂಡ್ಲೆ.
ಕೋಡೆ ಎಲ್ಲ ಇನ್ನಾರ ಏಪ್ರಿಲ್ ಎತ್ತಿದ್ನಿ ಎತ್ತಿನ ಹೆಜ್ಜಿ ಎತ್ತಿನ ಎತ್ತಿನ ದಿನ ಎತ್ತಿನ ಗೊತ್ತಿಪ್ಪಡ.
ಖಾಲಿ ಆಯ್ನ ಇತ್ತೆ ಓಲ ಮೂಜಿ ಹಾ ಮೂಜಿ ನಾಲ್ ದಿನ ಇತ್ತ ಕಂಪ್ಲೀಟ್ ಖಾಲಿ ಆಯ್ನ ಇನಿ ಎತ್ತ ಈ ಪೊಲ್ಪನ ನೀರು ಖಾಲಿ. ಪುತ್ತೂರಲ್ಲಿ ಎಂಟು ಜನ ಕೂಡಲಿ ಐತಾರು ಬನ್ನಿ.
ಆ ಟ್ಯೂಬ್ ಎಂಚ ಬೋಪುನ ಅಂದ್ ಬೋಡೈನ ಆ ಎಡ್ಜಿಗ್ ದಿನ ಟ್ಯೂಬ್ ಎಂಚ ಲಕ್ಕದ ಹೋಪುನ ಹೌದು ಕಾ ಅವು ಮುರಾಣಿ ಡ್ಯಾಮ್ ಕಟ್ಟ ಮಾಡಿ ನಡೀತು ತೂತನು.
ಅವೇ ಅದು ಪೋಪುಂಡು ಎತ್ತಂದಾಣ ಮಾಂತಲ ಬೋಡಿತ್ತು ಡ್ಯಾಮ್ ಆತು ಓವರ್ ಫುಲ್.
ಹಾ, ನೀರು ಕಂಪ್ಲೀಟ್ ಬೋಡತ.
ಒಂಜಿ ರಡ್ಡ್ ಇತ್ತನೆ ಒಂಜಿ ಒಂಜಿ ಇತ್ತಲ್ಲ ಗೊತ್ತುಂಡತೆ ಪೋಣ.
ಎಂಕಲ ಪೊಯ್ಯತ್ತೆ ಪುಡಕ್ಲೆಲ್ಲ ಪಾತೆ ಪಾತಿನ ಒಂದು ರಡ್ಡು ಪಾತಿನ ಕೂಡ
ಆ ಜೆಸಿಬಿ ಜೆಸಿಬಿ ಆಜನ ರಕ್ಷಣೆ ಕೊಡಿ ಆಜನ ಆಜನ
ಎಂಕಲ ಕೇರ್ನ ಉದ್ದೇಶ
ಹಾ
ಅವೇ ಒಂಜಿ ಆ ಟ್ಯೂಬ್ ಎಂಚ ಬೋಪುನ ಅದು ಮುರಾಣಿ ಕಟ್ಟದಿಪ್ಪನಾಗ ಎಂಚ ಲೀಕ್ ಆಯ್ನ ಐದು ಎಂಚ ಲೀಕ್ ಆಪುನ ಅಂದ್ ಎಂಕಲಗೇನು ಮುರಾಣಿ ನೀರು ಬಾರ್ದಿಜ್ಜಂಡ ಆತ ಫುಲ್ ಇಜ್ಜಂಡ.
ಖಾಲಿ ಆಯ್ತು ಮುಗಿದು. ದೇವಸ್ಥಾನ ಭಕ್ತರು ನೋಡಿ ಜವಳಿಯರು ತುಂಬಿ ಡಿಸೆಂಬರ್ ತಿಂಗಳಿಂದ ಈ ಸಲ ಡ್ಯಾಮನ್ನು ಬ್ಲಾ ಬಂದ್ ಮಾಡಿದ್ದಾರೆ. ನಮಗೆ ಬೇಕಾದ ನೀರು ಈ ಸಲ ಈ ಸುತ್ತಮುತ್ತಲಿನ ಗ್ರಾಮದವರಿಗೆ ಯಾರು ಸಮಸ್ಯೆ ಆಗಲಿಲ್ಲ. ಇಷ್ಟರವರೆಗೆ ಇಷ್ಟ ಕೃಷಿಗೆ ಸಾಧಾರಣ ಈಗ ಮೂರು ಮೂರು ತಿಂಗಳಾಯಿತು, ಯಾವುದೇ ಸಮಸ್ಯೆ ಇಲ್ಲ. ಈಗ ನಿನ್ನೆ ಮೂರು ದಿವಸದಿಂದ ಏಕಾಏಕಿ ರಾತ್ರಿ ಬಂದು ಯಾರಂತ ಗೊತ್ತಿಲ್ಲ, ಡ್ಯಾಮನ್ನು ಓಪನ್ ಮಾಡಿ ನೀರೆಲ್ಲ ಖಾಲಿಯಾಗಿದೆ. ಈಗ ನಮಗೆ ನೀರಿನ ಸಮಸ್ಯೆ ಈಗ ಉದ್ಭವ ಆಗಿದೆ. ಇದಕ್ಕೆ ಪರಿಹಾರವನ್ನು ಕೊಡಬೇಕು.
ಎಲ್ಲ ಪಂಪುಗಳು ಸುಟ್ಟೋಗಿವೆ, ಹೇಗೆಂದ್ರೆ ನೀರಿಲ್ಲದೆ ಪಂಪುಗಳನ್ನು
ಎಲ್ಲ ಪಂಪ್ ಸುಟ್ಟೋಗಿದೆ.
ಒಂದು ನಿಮಿಷ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಸಡನ್ ಆಗಿ ನೀರಿಲ್ಲ, ಹಾಗೆ ಸಡನ್ ಆಗಿ ನೀರು ಕಡಿಮೆ ಆಯ್ತು. ಹಾಗೆ ಈ ಪೂರಾ ನಿಮ್ಮ ಪೂರಾ ರನ್ ಆಗಿದೆ, ಹಾಗೆ ಸುಟ್ಟೆಲ್ಲ ಹೋಗಿದೆ ಅದರಲ್ಲಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅದು ತುಂಬಾ ಕೃಷಿಕರಿಗೆ ನಷ್ಟ ಆಗಿದೆ.
ಹಾ, ಎಲ್ಲ ಇದರಿಂದಲೇ ನೀರು
ಹಾ, ನೀರಿದ್ರೆ ಕೆಲವು ಕೃಷಿಕರಿಗೆಲ್ಲ, ಕೃಷಿಕರು ಎಲ್ಲ ಇದ್ದಾರೆ ಇದರಲ್ಲಿ ಯೂಸ್ ಮಾಡುವವರೆಲ್ಲ.
ಹೌದು,
ಆಮೇಲೆ ನಮ್ಮ ಇಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನ ಇಲ್ಲಿ ಆಗ್ತಾ ಇದೆ. ನಾವೊಂದು ಹತ್ತು ಲೋಡು ಹೊಯ್ಗೆಯನ್ನು ಇಲ್ಲಿ ನಮ್ಮ ದೇವಸ್ಥಾನದ ವತಿಯಿಂದ ಕೇಳಿದ್ದಾರೆ.
ಒಂದು ವರ್ಷ ಒಂದು ವರ್ಷದ ಹಿಂದೆ
ಇಲ್ಲಿ ಒಂದು ವರ್ಷ ಹಿಂದೆ ಗಣಿ ಅಧಿಕಾರಿಗಳು ಬಂದು ಅದು ಆಗುದಿಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇವತ್ತು ಈಗ ಅಲ್ಲಿ ಗಣಿಗಾರಿಕೆ ನಡೆಯುತ್ತಾ ಇದೆ ಇಲ್ಲಿ ದೇವಸ್ಥಾನದ ಹತ್ತಿರ.
ಇದಕ್ಕೆ ಯಾರು ಹೊಣೆ ಯಾರು ಅಂತ
ಇದಕ್ಕೆ ಯಾರು ಹೊಣೆ?
ಇದು ನೀರು
ಹಾಗಾದ್ರೆ ಗಣಿ ಹಾಗಾದ್ರೆ ಗಣಿ ಇಲಾಖಾಧಿಕಾರಿ ಯಾರಿಲ್ಲ.
ಇಲ್ಲ, ನೀರು ಖಾಲಿ ಮಾಡಿದ್ರೆ ಹಿಂದೆ ಏನಾದ್ರು ಉದ್ದೇಶ ಇರ್ಬೋದಲ್ಲ, ದುರುದ್ದೇಶ.
ಉದ್ದೇಶ ಹೊಯ್ಗೆ, ಅದು ಬೇರೇನಿಲ್ಲ.
ಹೊಯ್ಗೆ ಮರಳುದಂದೆ.
ಹಾಂ, ಮರಳುದಂದೆ
ಮರಳು
ಮೇಲಿಂದ ಉದ್ದೇಶ.
ಈಗ ಅಲ್ಲಿ ನಡೆ ನಡೀತಾ ಇದೆ ಮೇಲೆ, ಇಲ್ಲಿ ಕೆಲಸ ಆಗ್ತಾ ಇದೆ ರಾತ್ರಿ.
ಕೆಲಸ ಕೆಲಸ ನಡೀತಿದೆ ಅಲ್ಲಿ.
ಹ್ಮ್ ಹಾ, ರಾತ್ರಿ.
ಇವರು ಸರ್
ರಾತ್ರಿ ರಾತ್ರಿ ಕೆಲಸ ಆಗುದು.
ಸರಿ, ಎರಡು ಎರಡು ಮೂರು ಎರಡು ಮೂರು ದಿವಸ ಮೊದಲು ಈ ಡ್ಯಾಮಲ್ಲಿ ಫುಲ್ಲು ನೀರಿತ್ತು. ಮೊನ್ನೆ ರಾತ್ರಿ ಒಂದು ನಾಲ್ಕು ಫೀಟ್ ನೀರು ಕಡಿಮೆ ಇದೆ ಫಸ್ಟಿಗೆ. ಆಮೇಲೆ ಎಲ್ಲ ಖಾಲಿ ಮಾಡಿದರು. ಎಲ್ಲ ಖಾಲಿ ಮಾಡಿ ಎಲ್ಲ ಪಂಪ್ ಎಲ್ಲ ಎಲ್ಲ ಕೃಷಿಕರ ಪಂಪ್ ಎಲ್ಲ ಸುಟ್ಟೋಗಿದೆ. ಈಗ ಹೊಯ್ಗೆ ಅದೇ ಮರಳು ದಂಧೆ ನಡೀತಾ ಉಂಟು. ಯಾರು ಕೇಳೋರು, ಯಾವ ಅಧಿಕಾರಿಗೂ ಇದಕ್ಕೆ ಸಂಬಂಧಪಟ್ಟವರು ಯಾರ ಯಾರಿಗೆ ದೂರು ಕೊಟ್ಟರು ಇದನ್ನು ಯಾರು ಕೂಡ ಕ್ರಮ ಕೈಗೊಳ್ಳುತ್ತಿಲ್ಲ.
ಇದ್ರ ಯಾರು ನಿರ್ವಹಣೆ ಯಾರು ಮಾಡ್ತಿದ್ದಾರೆ?
ಹಾಗಾಗಿ ನಮಗೆ ಯಾವುದು
ಇದರ ನಿರ್ವಹಣೆ ಯಾರು ಮಾಡಿದ್ದು ಮಾಡ್ತಾರೆ?
ನಿರ್ವಹಣೆ ಈಗ ಯಾರು ಇಲ್ಲ ಇಲ್ಲಿ.
ಏರಿಯಾ.
ನಿರ್ವಹಣೆ ಅಲ್ಲ, ಇದು ಸಣ್ಣ ನೀರು ನೀರಾ ನೀರಾವರಿ ಇಲಾಖೆ,
ನೀರಾವರಿ ಇಲಾಖೆ ಅಲ್ಲ,
ಬಹುಗ್ರಾಮ
ಸಣ್ಣ ಸಣ್ಣ ನೀರಾವರಿ
ಹಾ, ಇದೆಲ್ಲ ಯಾರು ಹಾಕಿದ್ದು? ಹಲಗೆಲ್ಲ ಯಾರು ಹಾಕಿದ್ದು?
ಅದು ಅವರೇ ಸಣ್ಣ ನೀರಾವರಿಯವರ ಇಂಜಿನಿಯರು, ಅದಕ್ಕೆ ಸಂಬಂಧಪಟ್ಟವರಿಗೆ ಅವರಿಗೆ ಎಲ್ಲ ವಿಷಯ ಗೊತ್ತುಂಟು.
ಅದೇ
ಎಷ್ಟು
ಎರಡು ಮೂರು ಗ್ರಾಮಕ್ಕೆ ಸಂಬಂಧಪಟ್ಟವರು ಇದರಲ್ಲಿ ಒಂದು ಕುದ್ಮಾರು, ಆಳಂಕಾರು, ಕೊಂತೂರು, ಚಾರ್ವಕ್ಕೆ ಸಂಬಂಧಪಟ್ಟದ್ದು ಮೂರು
ಯಾವುದೆಲ್ಲ ಗ್ರಾಮ?
ಇದು ಎಂಟು ಗ್ರಾಮಕ್ಕೆ ಸಂಬಂಧಪಟ್ಟಾಗಿ ಇದು ಎಂತ ಬಹುಗ್ರಾಮ ಯೋಜನೆ ಕುಡಿಯುವ ನೀರು ಇಲ್ಲಿಂದ ಅನುಷ್ಠಾನ ಆಗಲಿಲ್ಲ.
ನಾಲ್ಕು. ಸಾಧಾರಣ ಒಂದು ಎರಡು ಕಿಲೋಮೀಟರ್ ಅಷ್ಟು ದೂರಕ್ಕೆ ಬಾವಿ ಬಾವಿಗೆ ಕೆರೆಗೆ ಎಲ್ಲ ನೀರು ಜಾಸ್ತಿ ಆಗಿತ್ತು, ಅಂತರ್ಜಲ ಜಾಸ್ತಿ ಆಗಿತ್ತು.
ಅಂತರ್ಜಲ.
ಈಗ ಮೊನ್ನೆಯಿಂದ ಬತ್ತಿ ಹೋಗಿದೆ ಎಲ್ಲ.
ಪೈಪ್ಲೈನ್ ಉಂಟಾ ಇದರಿಂದ?
ಇಲ್ಲ, ಪೈಪ್
ಇಲ್ಲ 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 ಇಲ್ಲ
ಇಲ್ಲ, ಪೈಪ್
ಲೈನ್ ಇಲ್ಲ,
ಇಲ್ಲ ಅನುಷ್ಠ ಅನುಷ್ಠಾನ
ಲೈನ್
ಪೈಪ್ ಲೈನ್ ಇಲ್ಲ.
ಆಗಲಿಲ್ಲ. ಎಂಟು ಗ್ರಾಮಕ್ಕೆ ಬಹುಗ್ರಾಮ ಯೋಜನೆ ಹಾಂ
ಹಾ, ಬಹುಗ್ರಾಮದ ಆಗ್ಬೇಕಷ್ಟೇ.
ಆಗ್ಬೇಕಷ್ಟೆ ಆಗ್ಬೇಕಷ್ಟೆ.
ಇಲ್ಲ ಆಗಲಿಲ್ಲ. ಅಲ್ಲ, ಈ ಇದಕ್ಕೆಲ್ಲ ಇದ್ದಾರೆ ಇಂಜಿನಿಯರ್ ಎಲ್ಲ ಬರ ರಾತ್ರಿ ಬಂದು ಅವರಿಗೆ ಹೀಗೆ ಇದು ಮಾಫಿಯಾದವರಿಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ.
ಮಾತಾಡ್ಬೇಕಾ?
ಆದರೆ ನೀರಿನ ವ್ಯವಸ್ಥೆಗೆ ಇಲ್ಲ.
ಇದನ್ನ ಇದು ಹಲಗೆ ತೆಗಿಬೇಕಾದ್ರೆ ಏನು ಆಗ್ಬೇಕು? ಯಾವ ಮಿಷನರಿ ಯೂಸ್ ಮಾಡ್ಬೇಕಾ?
ಮಿಷನರಿ ಅಂದರೆ ಆ್ಯಕ್ಚುಲಿ ಇದು ಒಂದು ಮೂರು ವರ್ಷಕ್ಕಿಂತ ಮುಂಚೆ ಸ್ಟಾರ್ಟಿಂಗ್ ಹೇಳ್ತೇನೆ ಏನಂತ, ಮೂರು ಭಾಗದ ಎಮ್ ಎಲ್ ಎ ಆಗಿರ್ತಕ್ಕಂಥ ನಮ್ಮ ಎಸ್ ಅಂಗಾರ್ರವರು ಒಂದು ಬಹು ಗ್ರಾಮ ಕುಡಿಯುವ ನೀರಿನ ಯೋಜನೆ ಮತ್ತು ಕಿಂಡಿ ಅಣೆಕಟ್ಟಿಂದ ಹಲವು ಇಲ್ಲಿ ಆಸುಪಾಸಿನ ಒಂದು ಎಂಟು ಗ್ರಾಮಗಳಿಗೆ ನೀರಾವರಿ ಸಮಸ್ಯೆ ಇರುವುದರಿಂದ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಯೋಜನೆ ತಂದಿದ್ದಾರೆ.
ಹ್ಞೂ.
ಜನರಿಗೆ ಒಂದು ಉಪಯೋಗ ಆಗಲಿ, ಕೃಷಿಕರಿಗೆ ಉಪಯೋಗ ಆಗಲಿ ಅಂತ ಕಷ್ಟಪಟ್ಟು ಏನೋ ಕೆಲಸ ಏನೋ ಆಗಿದೆ. ಹಾಗೆ ಕಳೆದ ವರ್ಷ ಗೇಟ್ ಹಾಕಬೇಕಿತ್ತು, ಅದನ್ನು ಬೇರೆ ನಮ್ಮ ಸ ಊರವರು ಸೇರಿ ಹಾಕಿದ್ದು. ಯಾಕಂದರೆ ಇದಕ್ಕೆ ಸಂಬಂಧಪಟ್ಟ ಸಣ್ಣ ನೀರಾವರಿ ಇಲಾಖೆಯಿಂದ ಅವರು ಅಷ್ಟೊಂದು ರೆಸ್ಪಾನ್ಸ್ ಮಾಡಿಲ್ಲ. ಬಟ್ ನಾವೆಲ್ಲ ಸೇರಿ ಇದನ್ನು ಹಾಕಿದ್ದೇವೆ. ನೀರು ಅದು ಲಾಸ್ಟ್ ಮೂಮೆಂಟು ಈ ಬೇಸಿಗೆ ಕಾಲ ಸಂದರ್ಭದಲ್ಲಿ ನಾವು ಹಾಕಿರೋದರಿಂದ ನೀರು ಅಷ್ಟೊಂದು ನಿಂತಿಲ್ಲ. ಬಟ್ ಈ ಸಾರಿ ನಾವು ಅದನ್ನು ಫಾಲೋ ಅಪ್ ಮಾಡಿ ಒಂದು ಮೂರು ತಿಂಗಳು ಮುಂಚೆನೇ ಎಲ್ಲ ಫಾಲೋ ಅಪ್ ಮಾಡಿ ಗೇಟ್ ಹಾಕೋದಕ್ಕೆ ಅವರಿಗೆಲ್ಲ ಫೋನ್ ಮಾಡಿ ಕರೆಸಿದ್ದೇವೆ. ಮತ್ತು ಗೇಟ್ ಎಲ್ಲ ಹಾಕಿದ್ದಾರೆ. ಅವ್ರ ಕೆಲಸ ಎಲ್ಲ ನೀರು ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅಚ್ಚುಕಟ್ಟಾಗಿ ಮಾಡಿ ಎಲ್ಲ ನೀರು ಫುಲ್ ತುಂಬಿದೆ. ತುಂಬಿದೆ ಅಂದರೆ ನಮ್ಮಲ್ಲಿ ದೈಪಿಲ ತನಕ ನೀರು ಫುಲ್ ನಿಲ್ತಾ ನಿಲ್ತಾ ಇದೆ. ಅಷ್ಟು ನೀರು ನಿಂತಿದೆ. ಒಂದು ನಾಲ್ಕು ಗೇಟಲ್ಲಿ ಮೂರು ಗೇಟ್ ಫುಲ್ ನಿಂತಿದೆ. ಒಂದು ನಾಲ್ಕನೇ ಗೇಟಲ್ಲಿ ಒಂದು ಗೇಟ್ ಮಾತ್ರ ಅದು ಕೆಳಗಡೆ ಬಿತ್ತು ಅವತ್ತು ಹಾಕಬೇಕಾದ್ರೆ, ಅದಕ್ಕೆ ನೀರು ನಿಂತಿಲ್ಲ ಮತ್ತು ಓವರ್ಫ್ಲೋ ಆಗಿ ಹೋಗ್ತಾ ಇತ್ತು.
ಯಾವ ಟೈಮಿಗೆ?
ಅದು ಹಾಕಿ ಒಂದು ತಿಂಗಳಾಯಿತು ಒಂದು ತಿಂಗಳಾಯಿತು ಹಾಕಿ ಫುಲ್ ನೀರು ನಿಂತಿತ್ತು. ಬೇರೆ ಇದು ಮೊನ್ನೆ ಇತ್ತೀಚೆಗೆ, ಯಾಕಂದರೆ ಒಂದು ವಾರ ಆಗಿರ್ಬೋದು, ಒಂದು ವಾರಕ್ಕಿಂತ ಮುಂಚೆ ಒಂದು ವಾರದಿಂದ ಈ ಮೇಲೆ ಈ ಕಡೆಗೆ ನೀರು ಇದರಲ್ಲಿ ಎಲ್ಲ ಗೇಟಲ್ಲಿ ಲೀಕೇಜ್ ಆಗ್ತಾ ಇತ್ತು. ಅದು ಏನಂತ ಚೆಕ್ ಮಾಡಿದಾಗ ಅದರ ವಾಷರ್ ಹೋಗಿದೆ. ವಾಷರ್ ಹೋದರೆ ಗೇಟ್ ಗೇಟಲ್ಲಿ ನೀರು ನಿಲ್ಲೋದಿಲ್ಲ, ನೀರು ಖಾಲಿ ಆಗ್ತಾಯಿತ್ತು. ಅದಕ್ಕೆ ಕಾರಣ ಏನಂದರೆ ಇಲ್ಲಿ ಆಸುಪಾಸಿನಲ್ಲಿ ಮರಳುಗಾರಿಕೆ ಇದೆಯೋ ನಮಗೆ ಸ್ಪಷ್ಟವಾಗಿ ಮಾಹಿತಿ ಇಲ್ಲ, ಆದರೆ ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಆ ಮರಳುಗಾರಿಕೆಯವರು ಅವರ ಸದುದ್ದೇಶಕ್ಕಾಗಿ ಅದನ್ನು ಎಷ್ಟೋ ಸಾವಿರ ಜನಕ್ಕೆ ಯೂಸ್ ಆಗಬೇಕಾದಂಥದ್ದು ಒಂದಿಬ್ಬರ ಸ್ವಾರ್ಥಕ್ಕಾಗಿ ಅದನ್ನು ತೆಗೆದಿದ್ದಾರೆ ತೆಗೆದಿದ್ದಾರೆ ಅಂತ ನಮಗೆ ಮಾಹಿತಿ ಇದೆ. ಅದಕ್ಕೆ ಆ ತೆಗೆದ್ರಿಂದಾಗಿ ನೀರು ಫುಲ್ ಖಾಲಿಯಾಗಿದೆ. ನೋಡಿ, ಎಷ್ಟು ಇದು ಒಂದು ವಾರದಲ್ಲಿ ಇಷ್ಟು ನೀರು ಖಾಲಿಯಾಗಿದೆ. ಹೇಗೆ ಖಾಲಿಯಾಗಿದೆ? ಒಂದು ತಿಂಗಳು ನೀರು ನಿಂತಿದೆ. ಈ ಮೂರು ದಿವಸದಲ್ಲಿ ನಾಲ್ಕು ದಿವಸದಲ್ಲಿ ಹೇಗೆ ಖಾಲಿ ಆಯಿತು ಅದು? ಅದಕ್ಕೆ ಕಾರಣ ಏನು ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗಿರ್ ಗೊತ್ತಾಗಬೇಕು. ಇದೊಂದು ಮೈನ್ ರೀಸನ್ ಇದಕ್ಕೆ. ದಯವಿಟ್ಟು ಅದಕ್ಕೆ ನೀವು ಸಂಬಂಧಪಟ್ಟ ಇಲಾಖೆಯವರು ಇಲಾಖೆಯವರು ಬಂದಿದ್ದಾರೆ. ಇವತ್ತು ಬೆಳಿಗ್ಗೆ ಬಂದರು, ಜೆ ಸಿ ಬಿ ತೊಗೊಂಡು ಬಂದರು, ಅದನ್ನೇನಾದರೂ ಪ್ರೆಸ್ ಮಾಡಿ ಹಾಕ್ಲಿಕ್ಕೆ ಆಗ್ತದೆ ಅಂತ ನೋಡಿದರು, ಅದು ಆಗೋದಿಲ್ಲ ಅಂತ ಹೇಳಿದ್ರು, ಹೋದರು. ಮತ್ತು ಇದಕ್ಕೆ ಯಾರು ಹೊಣೆ? ಇದು ಇಷ್ಟು ಕೋಟಿ, ಒಂದು ಏಳು ಕೋಟಿ ರೂಪಾಯಿ ವೆಚ್ಚ ಮಾಡಿದ್ದನ್ನು ಮಾಡಿದ್ದು ಯಾರಿಗೆ ಯೂಸ್ ಆಗ್ತಾ ಇದೆ? ಯಾರೋ ಯಾರೋ ಒಂದು ಇಬ್ಬರ ಸ್ವಾರ್ಥಕ್ಕಾಗಿ, ಅವರೊಂದು ಹಣ ಮಾಡೋ ಉದ್ದೇಶಕ್ಕಾಗಿ ನಾವು ಸಾವಿರ ಒಂದು ಸಾವಿರ ಜನ ಯೂಸ್ ಮಾಡುವಂಥ ನೀರನ್ನು ಈ ಥರ ಹಾಳು ಮಾಡಿದರೆ ಇದಕ್ಕೆ ಯಾರು ಹೊಣೆ?
ಕೃಷಿಗೆ ಈಗ ನೀರಿಲ್ಲ.
ಕೃಷಿಗೆ ನೀರಿಲ್ಲ.